ನಮಸ್ಕಾರ ರೈತ ಬಂದವರೇ, ಇತ್ತೀಚೆಗೆ ನಮ್ಮ ಹಾವೇರಿಯ ವರ್ತಕರ ಅಂಗಡಿಯಲ್ಲಿ ವೀಡ್ ಮಾಸ್ಟರ್ ಎಂಬ ಒಂದು ಡಬ್ಬಿ, ಅದರ ಜೊತೆ ಮೆಕ್ಕೆಜೋಳದ ಕಳೆನಾಶಕ ಹೊಡೀರಿ ಅಂತೇಳಿ ಕೊಡ್ತಾ ಇದ್ರು. ಈ ಒಂದು ಡಬ್ಬಿಯನ್ನು ಲ್ಯಾಬಲ್ಲಿ ಟೆಸ್ಟ್ ಮಾಡಿದ ಮೇಲೆ ಇದು ಯಾವುದೇ ಒಂದು ಕಳೆನಾಶಕದ ಔಷಧಿ ಅಲ್ಲ, ಇದು ಒಂದು ಅಮೋನಿಯಂ ಸಲ್ಫೇಟ್ ಅಂತೇಳಿ ದೃಢೀಕರಣ ಕೊಟ್ಟರು. ಆ ಒಂದು ವರ್ತಕ ಬಂದು ಬಂದು ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ,
ಒಂದು ಕೆ ಜಿ ತಗೋರಿ, ಅಮೋನಿಯಂ ಸಲ್ಫೇಟ್ ತಗೋರಿ, ಏನು ಪ್ರಾಬ್ಲಮ್ ಇಲ್ಲ. ಎಕರೆ ಒಂದು ಕೆ ಜಿ ಹಾಕ್ರಿ, ಅದಕ್ಕೆ ಬೋರಿನ ನೀರು ಹಾಕ್ರಿ. ದಯವಿಟ್ಟು ಬೋರಿನ ನೀರು ಹಾಕ್ರಿ. ಕೆರೆ ನೀರು ಹಾಕಿದ್ರೆ ಕೆಲಸ ಆಗಲ್ಲ. ಗಡಸು ನೀರು ಮೆದು ನೀರು ಇರ್ತದೆ, ಕಡೆ ಕೆರೆ ನೀರು ಹಾಕಿದ್ರೆ ಕೆಲಸ ಆಗಲ್ಲ. ಒಂದು ಎಕರೆ ಎಂಟು ಗೆನೆ ಹೊಡ್ಕೊಂತ ಬರ್ರಿ, ಹೋಗತ್ತೆ ಮುಗಿಸಿ.
ಇದನ್ನ ಕಂಪ್ನಿಯವರು ತಡೆ ಹಿಡಿತಾ ಇದ್ದಾರಾ ಅಥವಾ ಇದ್ರ ಬಗ್ಗೆ ಏನೋ ಸಂಶೋಧನೆ ನಡೀತಾ ಇಲ್ವಾ, ಇದ್ರ ಬಗ್ಗೆ ಯಾರು ಅಶ್ಯೂರೆನ್ಸ್ ಕೊಡ್ತಾ ಇಲ್ವಾ, ಇದ್ರ ಬಗ್ಗೆ ಬೇರೆ ದೇಶದವ್ರು ಏನಾದರೂ ರಿಸರ್ಚ್ ಮಾಡಿದಾರಾ, ರಿಸರ್ಚ್ ಮಾಡಿ ಅವ್ರು ಕೊಟ್ಟಿರ್ತಕ್ಕಂಥ ಕನ್ಕ್ಲೂಡ್ ಆದರೂ ಏನು, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಎರಡ್ ಸಾವಿರದ ಒಂದು, ಎರಡ್ ಸಾವಿರದ ಐದು ಹಾಗೂ ಎರಡ್ ಸಾವಿರದ ಹತ್ತರಲ್ಲಿ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಹಾಗೂ ಆಸ್ಟ್ರೇಲಿಯಾ ಯೂನಿವರ್ಸಿಟಿ ಅವರು ನಡೆಸಿರೋ ಒಂದು ಸಂಶೋಧನೆಯ ಪ್ರಕಾರ, ಯಾವಾಗ ನಾವು ಉಳಿಯುಕ್ತ ಒಂದು ಕಳೆನಾಶಕವನ್ನ ಕ್ಷಾರ ನೀರಿನಲ್ಲಿ, ಅಂದ್ರೆ ಆಲ್ಕಲೈನ್ ಉಪ್ಪಿನಾಂಶ ಇರತಕ್ಕಂಥ ನೀರಿನಲ್ಲಿ ಯಾವಾಗ ಹಾಕ್ತೀವೋ ಈ ಒಂದು ಕಳೆನಾಶಕದ ರಿಸಲ್ಟ್ ಏನಿರುತ್ತೆ ಅದು ನಮಗೆ ಕಡಿಮೆ ಸಿಗುತ್ತೆ. ನಮಗೆ ಅದು ಎಷ್ಟು ರೀ ಇದು ರಿಸಲ್ಟ್ ಇರುತ್ತಲ್ಲ ಅಷ್ಟೊಂದು ರಿಸಲ್ಟ್ ಸಿಗೋದಿಲ್ಲ ಅಂತೇಳಿ ಒಂದು ಹೇಳಿಕೆ ಕೊಟ್ಟಿರ್ತಾರೆ. ಸೊ ಅವ್ರು ಏನ್ ಮಾಡ್ಬೇಕು ಅಂತ ಅಂದ್ರೆ, ಈ ಒಂದು ರಿಸರ್ಚ್ ಅಲ್ಲಿ ಅವರು ಅಮೋನಿಯಂ ಸಲ್ಫೇಟ್ನ ಈ ಒಂದು ನೀರಿಗೆ ಆ್ಯಡ್ ಮಾಡಿ ಗ್ಲೈಫೋಸೇಟ್ ಆಗಲಿ ಟೂ ಫೋರ್ ಡಿ ಆಗಲಿ ಸ್ಪ್ರೇ ಮಾಡೋದಕ್ಕೆ ಟೆಸ್ಟ್ ಮಾಡ್ತಾರೆ. ಈ ಒಂದು ಟೆಸ್ಟ್ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕಿರುತ್ತೆ. ಸೊ ಹಾಗಾಗಿ ಅವರು ಈ ಒಂದು ಕಳೆನಾಶಕದ ಜೊತೆಗೆ ಅಮೋನಿಯಂ ಸಲ್ಫೇಟ್ ಅನ್ನು ಉಪಯೋಗಿಸೋದ್ರಿಂದ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ ಒಂದು ಕನ್ಕ್ಲೂಷನ್ ಅನ್ನ ಅವರು ಆ ರಿಸರ್ಚ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ಇದನ್ನ ತುಂಬಾ ಜನ ಅಂಗಡಿಯವ್ರು ಹೇಳ್ತಾ ಇರ್ತಾರೆ, ಯಾವ್ದಾದ್ರು ಕಳೆನಾಶಕ ಏನಾದ್ರು ಐತಿ ಅಂತಂದ್ರೆ ನೀವು ಅದ್ರ ಜೊತೆ ಒಂದು ಬೊಕ್ಸೆ ಯೂರಿಯಾ ಅಥವಾ ಅಮೋನಿಯಂ ಸಲ್ಫೇಟ್ ಹಾಕ್ರಿ ಅಂತ ಹೇಳಿ ಅವ್ರು ಹೇಳ್ತಾ ಇರ್ತಾರೆ. ಈ ಅಮೋನಿಯಂ ಸಲ್ಫೇಟ್ ಅಂತ ಏನಂತ ಅಂದ್ರೆ, ಅಮೋನಿಯಂ ಸಲ್ಫೇಟ್ ಅನ್ನೋದು ಇದು ಒಂದು ಸಾರಜನಕದ ಒಂದು ಗೊಬ್ಬರ ಆಗಿರ್ತದೆ. ಇದರಲ್ಲಿ ಸಾರಜನಕ ಇರ್ತದೆ, ಸಲ್ಫರ್ ಕೂಡ ಇರ್ತದೆ. ಇದು ಏನ್ ಮಾಡ್ತತೆ, ಮಣ್ಣಲ್ಲಿ ಇರ್ತಕ್ಕಂಥ ಈ ಕ್ಷಾರ ಗುಣನ ಇದು ಕಡಿಮೆ ಮಾಡ್ತತೆ. ಈ ಅಮೋನಿಯಂ ಸಲ್ಫೇಟ್ ಏನಂತಂದ್ರೆ ಇದು ಹುಳಿ ಗುಣ. ಅದ್ರ ಏನ್ ಮಾಡ್ತದೆ ಅಂದ್ರೆ ಆ ಉಪ್ಪಿನ ಗುಣನ ಕಡಿಮೆ ಮಾಡ್ಕೊಂತ ಬರುತ್ತೆ. ಈ ಆಲ್ಕಲೈನ್ ಪಿ ಎಚ್ ಏಳರ ಮೇಲ್ಗಡೆ ಇರುತ್ತಲ್ಲ, ಆ ಪಿ ಎಚ್ ನ ಕೆಳಗಡೆ ತರ್ತಾ ತರ್ತಾ ಡೌನ್ ಮಾಡುತ್ತೆ. ಈ ರೀತಿಯಾಗಿ ಡೌನ್ ಮಾಡಿದ ನಂತರ ಈ ಒಂದು ನೀರು ನ್ಯೂಟ್ರಲ್ ನೀರಾಗಿ, ತಟಸ್ಥ ನೀರಾಗಿ ಅದು ಬರ್ತದೆ. ಆಗ ನಾವು ಯಾವುದೇ ಕಳೆನಾಶಕ ಹಾಕಿದ್ರು ಅದು ಅಲ್ಲಿ ರಿಯಾಕ್ಷನ್ ಆಗೋದಿಲ್ಲ. ಈ ರೀತಿ ನಾವು ಕಳೆನಾಶಕವನ್ನು ಉಪಯೋಗಿಸೋದ್ರಿಂದ ನಮಗೆ ತಕ್ಕ ಮಟ್ಟಿಗೆ ಅಲ್ಲಿ ರಿಸಲ್ಟ್ ಸಿಗುತ್ತೆ. ಇನ್ನೊಂದು ಇದರ ಉಪಯೋಗ ಏನಂತಂದ್ರೆ, ಈ ಅಮೋನಿಯಂ ಸಲ್ಫೇಟ್ ಅಲ್ಲಿ ಒಂದು ಸಾರಜನಕ ಇರ್ತದೆ. ಯಾವ ಒಂದು ಭೂಮಿಯಲ್ಲಿ ಈ ಸಾರಜನಕದ ಪ್ರಮಾಣ ಕಡಿಮೆ ಇರುತ್ತಲ್ಲ ಅಲ್ಲಿ ಕಳೆಗಳ ಒಂದು ಉಗಮ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಇನ್ನೊಂದು, ಯಾವ ಭೂಮಿಯಲ್ಲಿ ಸಾರಜನಕದ ಒಂದು ಲಭ್ಯತೆ ಜಾಸ್ತಿ ಇರುತ್ತೆ ಅಲ್ಲಿ ಕಳೆಗಳು ಹೆಚ್ಚಾಗಿಬಿಡ್ತವೆ. ನಾವು ಈ ಅಮೋನಿಯಂ ಸಲ್ಫೇಟ್ ಅನ್ನ ಈ ಒಂದು ಕಳೆನಾಶಕದ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಸಸ್ಯಗಳಿಗೆ ಏನಂತ ಹೇಳಿ ಅದಕ್ಕೆ ಪರ್ಸೆಪ್ಷನ್ ಆಗುತ್ತೆ ಅಂತಂದ್ರೆ, ಓ ಇಲ್ಲೇನೋ ಇವ್ರು ಗೊಬ್ಬರ ಕೊಡ್ತಾ ಇದ್ದಾರೆ, ಈ ಗೊಬ್ಬರನ ನಾವು ತಕ್ಷಣನ ಹೀರ್ಕೋಬೇಕು ಅಂತ ಹೇಳಿ ಅದಕ್ಕೊಂದು ಸೆನ್ಸ್ ಬರುತ್ತೆ. ಈ ಒಂದು ಸೆನ್ಸ್ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಮೆರಿಸ್ಟಮೆಟಿಕ್ ಟಿಶ್ಯೂ ಇರುತ್ತೆ. ನಮಗೆ ಹೆಂಗೆ ತಲೆಯಲ್ಲಿ ಮತ್ತು ನಡದಲ್ಲಿ ಇರುತ್ತಲ್ಲ, ಅದೇ ರೀತಿ ಸಸ್ಯದಲ್ಲಿ ಗೆಣ್ಣಿನಲ್ಲಿ ಮತ್ತು ತುದಿಯಲ್ಲಿ ಈ ಮೆರಿಸ್ಟಮೆಟಿಕ್ ಟಿಶ್ಯೂ ಅನ್ನೋದು ಪ್ರೆಸೆಂಟ್ ಆಗಿರುತ್ತೆ. ಈ ಮೆರಿಸ್ಟಮೆಟಿಕ್ ಟಿಶ್ಯೂ ಆಕ್ಟಿವ್ ಆಗ್ಬಿಟ್ಟು ಅಲ್ಲಿ ಗೊಬ್ಬರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಆಕ್ಟಿವ್ ಆಗಿ ಹೀರ್ಕೊಳ್ಳುತ್ತೆ.
ಈವಾಗ ಹೀರ್ಕೊಳ್ಳುವಂಥ ಸಂದರ್ಭದಲ್ಲಿ ಇದ್ರ ಜೊತೆ ಸಾರಕನ ಸಾರಜನಕದ ಜೊತೆಗೆ ಈ ಒಂದು ಕಳೆನಾಶಕದ ಔಷಧಿ ಅದು ಒಳಗಡೆ ಸೇರುತ್ತೆ. ಈ ರೀತಿಯಾಗಿ ಸೇರಿದ ಒಂದು ಔಷಧಿ ಈ ಕಳೆಗಳನ್ನ ಚೆನ್ನಾಗಿ ಹತೋಟಿ ಮಾಡುತ್ತೆ. ಇಷ್ಟೊಂದು ಉಪಯೋಗ ಇರತಕ್ಕಂಥ ಈ ಅಮೋನಿಯಂ ಸಲ್ಫೇಟ್ನ ನಾವು ಕಳೆನಾಶಕದಲ್ಲಿ ಯಾವ ರೀತಿಯಾಗಿ ಉಪಯೋಗಿಸ್ಬೇಕಂತ ಹೇಳಿ ತುಂಬಾ ಜನರಿಗೆ ಗೊಂದಲ ಇರುತ್ತೆ. ನೀವು ಮೊದಲು ಏನು ತಗೋಬೇಕು ಅಂತಂದ್ರೆ, ನೀವು ಎಷ್ಟು ಸ್ಪ್ರೇ ಮಾಡ್ಬೇಕಂತ ಹೇಳಿ ನೀವು ನೀರನ್ನ ತಗೊಂಡಿರ್ತೀರಲ್ಲ, ಒಂದು ಅದರ ಅರ್ಧ ನೀರನ್ನ ಒಂದು ಡ್ರಮ್ಮಲ್ಲೋ ಒಂದು ಇದರಲ್ಲೋ ತಗೊಳ್ಳಿ. ಅದ್ರಲ್ಲಿ ಏನು ಮಾಡ್ತೀರ ಅಂತಂದ್ರೆ, ಅದಕ್ಕೆ ಎಷ್ಟು ಬೇಕಾಗುತ್ತಲ್ಲ ಒಂದು ಅಮೋನಿಯಂ ಸಲ್ಫೇಟ್ ಒಂದು ಕೆ ಜಿ ಅಷ್ಟು, ಅದಕ್ಕೆ ಅಮೋನಿಯಂ ಸಲ್ಫೇಟ್ ಅಲ್ಲಿ ಹಾಕಿ ಕ್ಲೀನಾಗಿ ಗುರಾಡ್ಕೋಬೇಕು. ಕ್ಲೀನಾಗಿ ಗುರಾಡ್ಕೊಂಡ್ಬಿಟ್ಟು ಇದು ಹತ್ತು ನಿಮಿಷ ಆದ ನಂತರ ನೀವೇನು ಬಳಸ್ಕೋಬೇಕಂತ ಇದಿರಲ್ಲ, ಆ ಒಂದು ಪುಡಿ, ಅಟ್ರಜಿನ್ ಪುಡಿ ಮತ್ತೆ ಇನ್ನೊಂದೇನೋ ಎಣ್ಣೆ ಇರುತ್ತಲ್ಲ, ಆ ಎಣ್ಣೆನ ಹಾಕೊಂತ ಫಸ್ಟ್ ಪುಡಿನ ಹಾಕೊಂಡ್ಬಿಟ್ಟು ಒಂದು ನಿಮಿಷ ಕ್ಲೀನಾಗಿ ಗುರಾಡ್ಬಿಡಿ. ಈ ಪುಡಿ ಕ್ಲೀನಾಗಿ ಕಲಸಿದ ನಂತರ ಎಣ್ಣೆನ ಹಾಕ್ಬಿಟ್ಟು ಅಲ್ಲಿ ಕಲಿಸ್ಬೇಕಾಗ್ತದೆ. ನೀವಿಲ್ಲಿ ಸಾಮಾನ್ಯವಾಗಿ ಮಾಡ್ತಕ್ಕಂಥ ಇನ್ನೊಂದು ತಪ್ಪೇನಂತಂದ್ರೆ, ನಿಮಗೆ ಕೊಟ್ಟಿರ್ತಕ್ಕಂಥ ಗಮ್ಮನ್ನ ಇಲ್ಲಿ ನೀರಿನಲ್ಲೇ ಕಲಸೋದು. ನೀವು ಅಕಸ್ಮಾತ್ ಈ ಗಮ್ಮನ್ನ ನೀರಿನಲ್ಲಿ ಏನಾದರೂ ಕಲಸಿದ್ರಿ ಅಂತ ಅಂದ್ರೆ ಇಲ್ಲಿ ಕರ್ಗಿರ್ತಕ್ಕಂಥ ಪೌಡ್ರು ಈ ಒಂದು ನೀರಿನಲ್ಲಿ ಗಂಟಾಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ. ಅಥವಾ ಈ ಕರ್ಗಿರ್ತಕ್ಕಂಥ ಪೌಡ್ರು ತಳಕ್ ತಗೊಂಡೋಗ್ಬಿಡುತ್ತೆ, ತಳಗೆ ಕುತ್ಕೊಂಡ್ಬಿಡುತ್ತೆ, ಪೌಡ್ರೆಲ್ಲ ತಳ ಕುತ್ಕೊಂಡ್ಬಿಡುತ್ತೆ, ಎಣ್ಣೆ ಮೇಲ್ಗಡೆ ತೇಲ್ತತೆ. ಹೀಗಾಗಿ ನೀವು ಯಾವುದೇ ಒಂದು ಗಮ್ ಆಗಲಿ ಸ್ಪ್ರೆಡರ್ನ ಕೊಟ್ಟಾಗ ಇದು ಕ್ಯಾನಿನಲ್ಲಿ ಅದು ಬಳಸ್ತಕ್ಕಂಥ ಪ್ರಮಾಣನ ಹಾಕೊಳೋದು ತುಂಬಾ ಸೂಕ್ತ ಆಗಿರ್ತದೆ. ಇನ್ನೊಂದು ರೈತರು ಕೇಳತಕ್ಕಂಥ ಒಂದು ಸಾಮಾನ್ಯ ಪ್ರಶ್ನೆ ಏನಂತಂದ್ರೆ, ಸರ್ ಅಮೋನಿಯಂ ಸಲ್ಫೇಟು ಸ್ವಲ್ಪ ಜಾಸ್ತಿ ಇರುತ್ತೆ ರೇಟು, ನನ್ನ ಹತ್ರ ಯೂರಿಯಾ ಇದೆ, ಅಮೋನಿಯಂ ಸಲ್ಫೇಟ್ ಬದಲಿ ನಾನು ಯೂರಿಯಾ ಏನಾದರೂ ಉಪಯೋಗಿಸ್ಲಾ ಅಂತ ಕೇಳ್ತಾ ಇದ್ದಾರೆ. ನೀವು ಅಮೋನಿಯಂ ಸಲ್ಫೇಟನ್ನು ಉಪಯೋಗಿಸ್ತದ್ರಿಂದ ಈ ಬೋರ್ ನೀರು ಆಲ್ಕಲೈನ್ ಪಿ ಎಚ್ ಏಳರಿಂದ ಕಡಿಮೆ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಯೂರಿಯಾ ಉಪಯೋಗಿಸ್ತೀರಿ ಅಂತಂದ್ರೆ ಈ ಒಂದು ಪಿ ಎಚ್ ಜಾಸ್ತಿ ಆಗ್ಬಿಟ್ಟು ನಿಮಗೆ ಬರ್ತಕ್ಕಂಥ ರಿಸಲ್ಟು ಅಲ್ಲಿ ಬರೋದಿಲ್ಲ. ಇನ್ನೊಂದು ಸ್ಕಾರ್ಚಿಂಗ್ ಆಗ್ತದೆ ಮೆಕ್ಕೆಜೋಳ. ನೀವೇನಾದರೂ ಯೂರಿಯಾ ಯೂಸ್ ಮಾಡೋದ್ರಿಂದ ಅಲ್ಲಿ ಸ್ಕಾರ್ಚಿಂಗ್ ಎಫೆಕ್ಟ್ ಆಗೋಂಥದ್ದು ಚಾನ್ಸಸ್ಸು ಭಾಳ ಇರುತ್ತೆ. ಈಗ ತುಂಬ ಜನರು ಮುಳುಸಜ್ಜೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕಂಪ್ನಿಯವರಾಗಲಿ ಅಂಗಡಿಯವರಾಗಲಿ ತುಂಬ ಔಷಧಿಗಳನ್ನ ನಿಮಗೆ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮುಳುಸಜ್ಜೆ ಜಾತಿ ಮೆಕ್ಕೆಜೋಳ ಜಾತಿ ಒಂದೇ ಆಗಿರುತ್ತೆ. ಇನ್ನು ಮುಳುಸಜ್ಜೆಗೆ ಸದ್ಯ ಮಾರುಕಟ್ಟೆಯಲ್ಲಿ ಯಾವುದೇ ಔಷಧಿ ಇರೋದಿಲ್ಲ. ನೀವು ಮೋಸ ಹೋಗಬೇಡಿ. ಅದೇನಿರುತ್ತೋ ನೀವು ಕಳೆನಾಶಕ ತನ್ನಿ, ಇನ್ನು ಉಳುಕಿದ್ದು ನೀವು ಹರ್ಕೊಳ್ಳಿ. ಈ ನಾನು ಕೊಡ್ತಕ್ಕಂಥ ಮಾಹಿತಿಗಳು ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ, ಫೇಸ್ಬುಕ್ಕು, ವಾಟ್ಸಪ್ಪಲ್ಲಿ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿತ್ತಂತ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.